ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಶಂಕರ ಮಠದ ಆವರಣ. 62ನೆಯ ಬೆಂಗಳೂರು ಗಣೇಶೋತ್ಸವ ಇಲ್ಲಿ ನಡೀತಾ ಇದೆ. ಮೊದಲ ದಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ ನೋಡೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಶ್ರೀಮತಿ ಲಕ್ಷ್ಮಿ ಮತ್ತು ಶ್ರೀಮತಿ ಇಂದೂರವರ ಒಂದು ಗಾಯನ ಕಾರ್ಯಕ್ರಮ ಇದೆ. ಇದು ಗಣೇಶನನ್ನು ಕೂಡಿಸಿರುವಂತಹ ಮುಖ್ಯ ದ್ವಾರ. ಇದರ ಒಳಗಡೆಯಿಂದ ನಾವು ವೇದಿಕೆಗೆ ಹೋಗಬೇಕಾಗಿದೆ. ಬೆಂಗಳೂರು ಗಣೇಶೋತ್ಸವದ ಈ ವೇದಿಕೆಯನ್ನು ಬಾಲಮುರಳಿ ಕೃಷ್ಣ ಅವರಂತಹ ಹಿರಿಯ ಒಂದು ಕಲಾವಿದರು ಹಂಚಿಕೊಂಡಿದ್ದರು. ಹಾಗೆಯೇ KJ Yesudas, Usha Uthup, Jasraj, SP Balasubrahmanyam ಅವರು, ಹಾಗೆಯೇ ಹೇಮಮಾಲಿನಿಯವರ ಒಂದು ನೃತ್ಯ, ಸೋನು ನಿಗಮ್, ಶ್ರೇಯಾ ಘೋಷಾಲ್, ವಿಜಯ್ ಪ್ರಕಾಶ್, ಶಿವಮಣಿಯವರು, ದೇವ ಅವರು, ಹೀಗೆ ಬಹಳಷ್ಟು ಜನ ಗಾಯಕರು ಈ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ.
ಬೇಡುವೆ ಗೌರಿ ತನಯ ತ್ರಿಜಗವಂದಿತನೇ ಸುಜನರ ಪೊರೆವನೇ ಗಜವದನಾ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ, ಪಾಶಾಂಕುಶಧರ ಪರಮ ಪವಿತ್ರ, ಮೂಷಿಕ ವಾಹನ ಮುನಿಜನ ಪ್ರೇಮ, ಪಾಶಾಂಕುಶಧರ ಪರಮ ಪವಿತ್ರ, ಮೂಷಿಕ ವಾಹನ ಮುನಿಜನ ಪ್ರೇಮ, ಮೋದದಿ ನಿನ್ನಯ ಪಾದವ ತೋರೋ, ಮೋದದಿ ನಿನ್ನಯ ಪಾದವ ತೋರೋ, ಸಾಧು ವಂದಿತನೇ ಆದರದಿಂದಲೇ, ವಂದಿತನೇ, ಆದರದಿಂದಲೇ ಗಜವದನ ಬೇಡುವೆ. ಗೌರಿ ತನಯ ತ್ರಿಜಗವಂದಿತನೇ, ಸುಜನರ ಪೊರೆವನೇ.
ನಮಸ್ಕಾರ.